Hi friends, welcome to my channel. First time ನನ್ನ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದುಬಿಟ್ಟು ಬಾದಾಮ್ ಗೊಂದ್ ಬಗ್ಗೆ ಒಂದು ಟಿಪ್ಸ್ ಹೇಳೋಣ ಅಂತ ಬಂದಿದ್ದೀನಿ ಫ್ರೆಂಡ್ಸ್. ಇದನ್ನು ತುಂಬ ಬಾಡಿ ಹೀಟ್ ಇದ್ದಾಗ ಇದನ್ನು ಯೂಸ್ ಮಾಡೋದ್ರಿಂದ ಬೇಗನೆ ಐದೇ ನಿಮಿಷದಲ್ಲಿ ಬಾಡಿ ಹೀಟೆಲ್ಲ ಕಮ್ಮಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ತುಂಬಾ ಒಳ್ಳೇದಿದು. ಅದರಲ್ಲಿ ಬಂದುಬಿಟ್ಟು ಏನಿಲ್ಲ, ಒಂದು ಸ್ವಲ್ಪ ನೆನೆಸ್ಬಿಟ್ಟು ಅದನ್ನು ಅದಕ್ಕೆ ಕಲ್ಸಕ್ಕರೆ ಇಲ್ಲ ಒಂದು ಸ್ವಲ್ಪ ನಿಂಬೆಹಣ್ಣು ಆ ಥರ ಏನಾದರೂ ಹಾಕ್ಕೊಂಡು ಹಿಂಡ್ಬಿಟ್ಟು ಕುಡಿಬೇಕು. ಅದರಲ್ಲಿ ನಾನು ಸ್ವಲ್ಪ ನೆನೆಸಿದ್ದೆ, ಅದು ನೋಡಿದ್ರೆ ಹೀಗೆ ನೆನೆಸಿದ್ರೆ ಅದು ಸ್ವಲ್ಪ ನೆನೆಸಿದ್ರು ಜಾಸ್ತಿ ಆಗಿಬಿಡುತ್ತೆ, ನೋಡ್ಕೊಂಡು ನೆನೆಸಿ. ಅದು ನೂರು ಗ್ರಾಮ್ಗೆ ಎಪ್ಪತ್ತು ರೂಪಾಯಿ. ನಾನು ನೂರು ಗ್ರಾಮ್ ತೊಗೊಬಂದಿದ್ದೆ. ಮತ್ತು ಬ ಕಾಮ್ ಕಸ್ತೂರಿ ಬೀಜ ಬಂದು ಇಪ್ಪತ್ತು ರೂಪಾಯಿ ಪ್ಯಾಕೆಟ್ ಅದು. ಆಮೇಲೆ ಗಂಧಿ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಮಾಮೂಲಿ ಪಲಾವ್ ಐಟಮ್ ಎಲ್ಲ ಮಾರ್ತಾರಲ್ಲ, ಅವ್ರ ಹತ್ರನೂ ಇರುತ್ತೆ. ಕಾಮ್ ಕಸ್ತೂರಿ ಬೀಜ ಕೊಡಿ ಅಂದರೆ ಕೊಡ್ತಾರೆ. ಅದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಪ್ಯಾಕೆಟ್ ಎಲ್ಲ ಸಿಗುತ್ತೆ. ಅದು ಈ ಥರ ಇರುತ್ತೆ ನೋಡಿ ಬಾದಾಮ್ ಗೊಂದಂದರೆ. ಒಂಥರ ಸ ಕಲ್ ಸಕ್ಕರೆ, ಸಣ್ಣ ಸಣ್ಣ ಕಲ್ ಸಕ್ಕರೆ ಇರುತ್ತಲ್ಲ ಆ ಥರ ಇರುತ್ತೆ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ನೀವು ಒಂದು ದಿನಕ್ಕೆ ಅಂದರೆ ಒಂದು ಎರಡು ಹಾಕ್ಕೊಂಡ್ರೆ ಸಾಕು, ಅದೇ ನೆನೆದ್ರೆ ಇಷ್ಟ ಆಗುತ್ತೆ. ನನಗೆ ಗೊತ್ತಿಲ್ಲದೇ ಹಾಕ್ಬಿಟ್ಟೆ ನೋಡಿ, ಒಂದು ಬೌಲ್ ತುಂಬ ಆಗ್ಬಿಟ್ಟಿದೆ. ಅದನ್ನು ಇವಾಗ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಖಾಲಿ ಮಾಡಬೇಕು. ಮತ್ತು ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ರಸ ಇಲ್ಲ ಕಾಮಕಸ್ತೂರಿ ಬೀಜ ಹಾಕ್ಕೊಂಡು ಉಪ್ಪು ಇಲ್ಲ ಸಕ್ಕರೆ, ಕಲ್ ಸಕ್ಕರೆ ಇಲ್ಲ ಬೆಲ್ಲ ಹಾಕ್ಕೋಬೇಕು. ಇಲ್ಲಾಂದರೆ ಅದು ಟೇಸ್ಟೇ ಇಲ್ಲ, ಒಂಥರ ಸಪ್ಪೆ ಸಪ್ಪೆ ಹೊಡೆಯುತ್ತೆ. ನಾನು ಫಸ್ಟ್ ನೆನೆಸ್ಬಿಟ್ಟು ಹಂಗೆ ತಿಂದೆ, ಒಂಥರ ಸಪ್ಪೆ ಸಪ್ಪೆ ಹೊಡೀತು. ಅದಕ್ಕೆ ಇವಾಗ ಇದಕ್ಕೆ ನಾನು ಸ್ವಲ್ಪ ಬೆಲ್ಲ, ಡ್ರೈ ಫ್ರೂಟ್ಸು, ಸ್ವಲ್ಪ ಕಲ್ ಸಕ್ಕರೆ ಮೊ ಎಲ್ಲನೂ ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕ್ಬಿಟ್ಟು ಹಾಕ್ಬಿಡೋಣ. ಒಂಥರ ಆವಾಗ ಟೇಸ್ಟ್ ಸಿಗುತ್ತೆ. ಇಲ್ಲ ಹಣ್ಣುಗಳ್ನು ಕಟ್ ಮಾಡಿ ಹಾಕ್ಕೋಬೋದು ನೀವು ಬೇಕಂದರೆ. ಆಪಲ್ಲು, ದಾಳಿಂಬೆ, ಸಪೋಟ, ಈ ಥರ ಪಪ್ಪಾಯ, ಈ ಹಣ್ಣುಗಳನ್ನೆಲ್ಲ ಕಟ್ ಮಾಡಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೊಂದು ಸ್ವಲ್ಪ ಹೇಳ್ದಂಗೆ ಕಲ್ ಸಕ್ಕರೆ ಇಲ್ಲ ಜೇನುತುಪ್ಪ, ನಿಮ್ಗೆ ಏನು ಅನುಕೂಲ ಆಗುತ್ತೆ ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ಆ ಥರ ತಿನ್ ಚಿನ್ ಚೆನ್ನಾಗಿರುತ್ತೆ. ನಾನು ಸದ್ಯಕ್ಕೆ ಮನೇಲಿರೋ ಡ್ರೈ ಫ್ರೂಟ್ಸ್ನೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಲ್ ಸಕ್ಕರೆ ಇತ್ತು, ಅದ್ರ ಜೊತೆಗೆ ಬೆಲ್ಲನೂ ಹಾಕ್ಕೊಂಡೆ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಒಂಚೂರು ಏಲಕ್ಕಿ ಕಾಯಿ ಮತ್ತು ಈ ಡ್ರೈ ಫ್ರೂಟ್ಸ್ ಎಲ್ಲ ನೀರು ಹಾಕ್ಬಾರ್ದು, ಹಾಗೇನೆ ಮಿಕ್ಸಿಗೆ ಹಾಕ್ಬಿಟ್ಟು ನುಣ್ಣಗೆ ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಡಬೇಕು. ಯಾಕೆಂದರೆ ಅದು ಸ ಕಲ್ ಸಕ್ಕರೆ ಎಲ್ಲ ಚೆನ್ನಾಗಿ ಮೆಲ್ಟಾಗಿ ಮಿಕ್ಸ್ ಆಗಬೇಕು. ಆಮೇಲೆ ಮಿಕ್ಸ್ ಆದಮೇಲೆ ತಿಂದರೆ ಚೆನ್ನಾಗಿರುತ್ತೆ. ಓಕೆನಾ? ಈ ರೀತಿ ಮಾಡಿಕೊಂಡು ತಿನ್ಬೋದು. ಇಲ್ಲ ಬರೀ ಕ ಇದನ್ನೇ ಕಾಮ್ ಕಸ್ತೂರಿ ಬೀಜನೇ ನೆನೆಸ್ಬಿಟ್ಟು ಒಂದು ಸ್ವಲ್ಪ ಕಲ್ ಸಕ್ಕರೆ ಹಾಕ್ಕೊಂಡು ಬೆಳಗ್ಗೆನೆ ಹಾಲೊಟ್ಟೆಗೇ ಕುಡಿಬೇಕು, ಚೆನ್ನಾಗಿರುತ್ತೆ. ಇಲ್ಲ ಇದನ್ನು ಅಷ್ಟೇ, ಬೆಳಗ್ಗೆನೆ ನೆನೆಸ್ಬಿಟ್ಟು ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆನೆ ಒಂಚೂರು ಕಲ್ ಸಕ್ಕರೆ ಹಾಕ್ಕೊಂಡು ಕುಡಿತೀನಿ ಅನ್ನೋರು ಕುಡಿಬೋದು. ಅಂದರೆ ಇಲ್ಲ ನಿಂಬೆಹಣ್ಣು ರಸ, ಒಂದು ಸ್ವಲ್ಪ ಉಪ್ಪು, ಆ ಥರ ಏನಾದ್ರು ಬಾಯಿಗೆ ಟೇಸ್ಟ್ ಸಿಗೋ ಥರ ಮಾಡಿಕೊಂಡು ಕುಡಿಬೋದು. ಇಲ್ಲ ನಿಮ್ಗೆ ಅದೆಲ್ಲ ಬೇಡವೇ ಬೇಡಪ್ಪ, ಈ ಥರ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ಮಾಡ್ಕೋತೀವಿ ಅಂದ್ರೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಆ ಥರನೂ ಮಾಡ್ಕೋಬೋದು. ಒಟ್ಟಿನಲ್ಲಿ ಬಾದಾಮ್ಗೊಂದಂತೂ ಬೇಗ ಹೀಟ್ ಕಡಿಮೆ ಮಾಡುತ್ತೆ. ಇದು ಇದ್ರ ಜೊತೆಗೆ ಬಂದ್ಬಿಟ್ಟು ಕಾಮಕಸ್ತೂರಿ ಬೀಜ ಮತ್ತು ಬಾರ್ಲಿ, ಆಮೇಲೆ ಸಬ್ಬಕ್ಕಿ ಇವೆಲ್ಲನೂ ಅಷ್ಟೇ ಬೇಗ ಬಾಡಿ ಹೀಟನ್ನು ಕಡಿಮೆ ಮಾಡ್ತವೆ.
ನಾವು ಟೈಲರಿಂಗ್ ಕೆಲಸ ಮಾಡೋರ್ಗಂತೂ ತುಂಬಾ ಉಪಯೋಗ ಆಗುತ್ತೆ. ಎಳನೀರು, ನಿಂಬೆಹಣ್ಣು ಈ ಥರ ಸುಮಾರು ಇದನ್ನೆಲ್ಲ ನಾವು ಬಾಡಿಗೆ ಯೂಸ್ ಮಾಡೋದ್ರಿಂದ ಬೇಗ ಬಾಡಿ ಹೀಟು ಕಡಿಮೆ ಆಗುತ್ತೆ. ಓಕೆನಾ? ಈ ರೀತಿ ಮಾಡಿಕೊಂಡು ಕುಡಿಬೋದು. ಇದನ್ನಂತೂ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರೋದ್ರಿಂದ ಒಂದು ತಿನ್ನೋಕ್ಕೆ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿ ತಿನ್ಕೋಬೋದು, ಹಾಗೇನಿಲ್ಲ. ಅದನ್ನು ನಾನು ಹೇಳ್ದಂಗೆ ಜಾಸ್ತಿ ನೆನೆಸ್ಬಿಟ್ಟಿದ್ದೀನಿ. ಅದನ್ನು ಇವಾಗ ಫ್ರಿಜ್ಜಲ್ಲಿ ಇಟ್ಕೊಂಡು ಡೈಲಿ ಸ್ವಲ್ಪ ಸ್ವಲ್ಪ ತಿನ್ನಬೇಕು, ಒಂದೇ ದಿನ ತಿನ್ನೋಕ್ಕಂತೂ ಆಗಲ್ಲ. ಯಾಕೆಂದರೆ ಗೊತ್ತಿಲ್ಲದೇ ನೆನೆಸಿದ್ದದು, ಸ್ವಲ್ಪನೇ ಹಾಕಿದೆ ಅದು ಅಷ್ಟೊಂದು ಆಗ್ಬಿಟ್ಟಿದೆ. ಹಂಗಾಗಿ ನೀವೇನಾದರೂ ನೆನೆಸ್ಕೊತೀವಿ ಅಂದರೆ ಒಂದೊಂದು ದಿನಕ್ಕಾದರೆ ಸ್ವಲ್ಪ ಸ್ವಲ್ಪ ಒಂದು ಎರಡೇ ಎರಡು ಕಾಳು ಹಾಕ್ಕೊಳ್ಳಿ. ಅದೇ ಇಷ್ಟು ನೆನೆದ್ರೆ ಒಂದು ಇದಾಗುತ್ತೆ, ಒಂದು ಲೋಟಕ್ಕಾಗೋಷ್ಟಾಗುತ್ತೆ. ಅದಕ್ಕೆ ಬೇಕಂದರೆ ಈ ಥರ ಡ್ರೈ ಫ್ರೂಟ್ಸ್ನ ಸ್ವಲ್ಪ ಪುಡಿ ಮಾಡಿ ಹಾಕ್ಕೊಂಡ್ರು ಆಗುತ್ತೆ, ಇಲ್ಲ ಬರೀ ಕಲ್ಲು ಸಕ್ಕರೆ, ಇಲ್ಲ ಹಣ್ಣುಗಳು ಬಾಳೆಹಣ್ಣು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಬಾಳೆಹಣ್ಣು, ಜೇನುತುಪ್ಪ ಇದ್ದರೆ ಜೇನುತುಪ್ಪ ಈ ಥರ ನಿಮ್ಗೆ ಏನು ಅನುಕೂಲ ಇರುತ್ತೆ ಅದನ್ನೇ ಹಾಕ್ಕೊಳ್ಳಿ. ಇವಾಗ ಆಪಲ್ನೇ ತಂದು ಹಾಕಬೇಕು ಅಂತ ಏನೂ ಇಲ್ಲ. ಇವಾಗ ಬಾಳೆಹಣ್ಣು ಇದ್ರೂ ಸುಧಾ ಸಾಕು, ಅದನ್ನೇ ಹಾಕ್ಬಿಟ್ಟು ಸ್ವಲ್ಪ ಕಲ್ಲು ಸಕ್ಕರೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ಓಕೆನಾ? ಈ ರೀತಿ ಯೂಸ್ ಮಾಡ್ಕೊಳ್ಳಿ. ಇದು ಬಾದಾಮ್ ಗೋಂದಿಂದ ಇಷ್ಟೊಂದು ತುಂಬ ಉಪಯೋಗ ಇದೆ, ನೀವು ಉಪಯೋಗಿಸ್ಕೊಳ್ಳಿ. ಬಾಡಿ ಹೀಟಾಗಿರೋರು ಅಯ್ಯೋ ಏನಪ್ಪ ಮಾಡೋದು ಅಂತ ತಲೆ ಕೆಟ್ಟೋಗಿರುತ್ತೆ ಅಂಥವ್ರಿಗೆ ಇದನ್ನು ನೆನೆಸ್ಬಿಟ್ಟು ಬೇಗನೆ ಕುಡಿದ್ರೆ ಬೇಗ ಕಮ್ಮಿ ಆಗುತ್ತೆ. ನಿಂಬೆಹಣ್ಣು ರಸ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಗನೆ ಒಂದು ಅರ್ಧ ಗಂಟೆ ನೆನೆಸ್ಬಿಟ್ಟು ಕುಡಿದು ಬಿಟ್ರೆ ಬೇಗನೆ ಕಮ್ಮಿ ಆಗುತ್ತೆ ಬಾಡಿ ಹೀಟೆಲ್ಲ. ಓಕೆನಾ ಫ್ರೆಂಡ್ಸ್? ಇದನ್ನು ಯೂಸ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಹೇಳ್ದಂಗೆ ಎಳನೀರು, ನಿಂಬೆಹಣ್ಣು ಜ್ಯೂಸು, ಮತ್ತು ಇದು, ಮತ್ತು ಕಾಮಕಸ್ತೂರಿ ಬೀಜ, ಇವೆಲ್ಲ ಬಾರ್ಲಿ, ಇವೆಲ್ಲ ನಾನು ಯೂಸ್ ಮಾಡ್ತಾನೆ ಇರ್ತೀನಿ. ಹಾಗಾಗಿ ನೀವು ಯೂಸ್ ಮಾಡಿ ಅಂತ ಒಂದು ಹೇಳ್ತಾ ಇದ್ದೀನಿ ಟಿಪ್ಸ್ ಇದು. ಬಾದಾಮ್ ಗೋದ ಗೋಂದಲ್ಲಂತೂ ತುಂಬಾ ಉಪಯೋಗ ಇದೆ, ನೀವು ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching friends.